ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೂರ ಹತ್ತಕ್ಕೂ ಹೆಚ್ಚು ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಹಿಡಾಸ್ಪಿಸ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರರಲ್ಲಿ ನಡೆಯುತ್ತೆ ಹಿಡಾಸ್ಪಿಸ್ ಕದನ. Option C is the right answer. So Hydaspes ಕದನ ಇದೆಯಲ್ಲ, ಇದು ಅಲೆಕ್ಸಾಂಡರ್ ಮತ್ತು ಪೋರಸ್ ನಡುವೆ ನಡೆದಿರುವಂಥ ಕದನವಾಗಿದೆ. ಕಳಿಂಗ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಕ್ರಿಸ್ತ ಪೂರ್ವ ಇನ್ನೂರ ಅರವತ್ತೊಂದು. ಕಳಿಂಗ ಕದನ ಅಶೋಕನ ಜೀವಮಾನದ ಪ್ರಮುಖವಾದ ಕದನವಾಗಿದೆ. ಮೌರ್ಯರ ಅಶೋಕ ಮತ್ತು ಅನಂತ ಪದ್ಮನಾಭನ ನಡುವೆ ನಡೆದಂಥ ಕದನ ಇದು ಕಳಿಂಗ ಕದನ. ಸಿಂಧ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಏಳ್ನೂರ ಹನ್ನೆರಡರಲ್ಲಿ ನಡೀತು. Option D is the right answer. Sindh ಕದನ ಮೊಹಮ್ಮದ್ ಕಾಸಿಂ ಮತ್ತು ರಾಜ ದಹೀರ್ ಸಿಂಗ್ ನಡುವೆ ನಡೆದಂಥ ಕದನ. ಮೊಹಮ್ಮದ್ ಕಾಸಿಂ ಮತ್ತು ರಾಜ ದಹೀರ್ ಸಿಂಗ್ ನಡುವೆ ನಡೆದಂಥ ಕದನವಾಗಿದೆ ಸಿಂಧ್ ಕದನ. ಮೊದಲ ತರೈನ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ನೂರ ತೊಂಬತ್ತೊಂದರಲ್ಲಿ ನಡೀತು. Option B is the right answer. ಮೊದಲ ತರೈನ್ ಕದನ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯುತ್ತೆ. ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್. ಎರಡನೇ ತರೈನ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ನೂರ ತೊಂಬತ್ತೆರಡು. Option D is the right answer. ಎರಡನೇ ತರೈನ್ ಯುದ್ಧ ಯುದ್ಧ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯುತ್ತೆ. ಮೂರನೇ ತರೈನ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಇನ್ನೂರ ಹದಿನೈದರಲ್ಲಿ ನಡೀತು. ಸಾವಿರದ ಇನ್ನೂರ ಹದಿನೈದರಲ್ಲಿ ಇಲ್ತಮಶ್ ಮತ್ತು ಕುಬಾಚ ನಡುವೆ ನಡೆದಂಥ ಕದನ ಇದು. Iltutmish and Qubacha, between Iltutmish and Qubacha. Chandavara ಕದನ ಯಾವಾಗ ನಡೀತು? ಸರಿ ಉತ್ತರ ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ನಡೀತು. Option D is the right answer. Chandavara ಕದನ ಇದೆಯಲ್ಲ, ಇದು ಮೊಹಮ್ಮದ್ ಗೋರಿ ಮತ್ತು ಕನೌಜ್ ದೊರೆ ಜಯಚಂದ್ರ ನಡುವೆ ನಡೆಯುತ್ತೆ. Mohammad Ghori versus Jayachandra. So Jayachandra ಕನೌಜ್ನ ದೊರೆಯಾಗಿರ್ತಾರೆ.
ಮೊದಲ ಪಾಣಿಪತ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ಇಪ್ಪತ್ತಾರು. ಸಾವಿರದ ಐದುನೂರ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತೊಂದರಂದು ಫಸ್ಟ್ ಪಾಣಿಪತ್ ವಾರ್ ಶುರುವಾಗುತ್ತೆ. ಸೊ ಮೊದಲ ಪಾಣಿಪತ್ ಕದನ ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ನಡೆಯುತ್ತೆ. ಕನ್ವಾ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ಇಪ್ಪತ್ತೇಳು. Option B is the right answer. ಸಾವಿರದ ಐದುನೂರ ಇಪ್ಪತ್ತೇಳು ಮಾರ್ಚ್ ಹದಿನಾರರಂದು ನಡೆಯುತ್ತೆ ಕನ್ವಾ ಕದನ. ಇದು ಬಾಬರ್ ಮತ್ತು ರಾಣಾ ಸಂಗನ ನಡುವೆ ನಡೆದಂಥ ಕದನ. ರಾಣಾ ಸಂಗ ಮೇವಾರದ ದೊರೆಯಾಗಿರ್ತಾನೆ. ಗಾರ್ಘಾ ಕದನ ಯಾವಾಗ ನಡೀತು? ಸರಿ ಉತ್ತರ ಸಾವಿರದ ಐದುನೂರ ಇಪ್ಪತ್ತೊಂಬತ್ತು. Option B is the right answer. Garga ಕದನ ಬಾಬರ್ ಮತ್ತು ಮಹಮ್ಮದ್ ಲೋಧಿ ನಡುವೆ ನಡೆದಂಥ ಕದನ. ಚೌಸಾ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ ನಡೀತು. ಫಿಫ್ಟೀನ್ ತರ್ಟಿ ನೈನಲ್ಲಿ ನಡೆದಿರುವಂಥದ್ದು ಶೇರ್ ಶಾ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆದಂಥ ಕದನ ಚೌಸಾ ಕದನ. ಕನೌಜ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ನಲವತ್ತರಲ್ಲಿ ಕನೌಜ್ ಕದನ ನಡೆಯುತ್ತೆ. ಶೇರ್ ಶಾ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆದಂಥ ಕದನ. ಎರಡನೇ ಪಾಣಿಪತ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಐದು ನವೆಂಬರ್ ಸಾವಿರದ ಐದುನೂರ ಐವತ್ತಾರರಲ್ಲಿ ನಡೀತು. ಸಾವಿರದ ಐದುನೂರ ಐವತ್ತಾರು ಐದು ನವೆಂಬರ್ಲಿ ನಡೆದಂಥ ಕದನ ಇದು. ಈ ಕದನ ಅಕ್ಬರ್ ಮತ್ತು ಹೇಮುವಿನ ನಡುವೆ ನಡೀತು. ಅಕ್ಬರ್ ವರ್ಸಸ್ ಹೇಮು. ತಾಳಿಕೋಟೆ ಕದನ ಯಾವಾಗ ನಡೀತು? ತುಂಬ ಪ್ರಮುಖವಾದ ಯುದ್ಧ ಇದು. ಸಾವಿರದ ಐದುನೂರ ಅರವತ್ತೈದರಲ್ಲಿ ನಡೀತು ತಾಳಿಕೋಟೆ ಕದನ ಸಾವಿರದ ಐದುನೂರ ಅರವತ್ತೈದರಲ್ಲಿ. ಸೊ ಇದು ದಕ್ಕನ್ ಸುಲ್ತಾನರು ಎಲ್ಲ ಒಟ್ಟಿಗೆ ಸೇರಿ ವಿಜಯನಗರದ ವಿರುದ್ಧ ನಡೆದಂಥ ಕದನ ಇದು. ಹಳದಿಘಾಟ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಹದಿನೆಂಟು ಜೂನ್ ಸಾವಿರದ ಐದುನೂರ ಎಪ್ಪತ್ತಾರು. ಸಾವಿರದ ಐದುನೂರ ಎಪ್ಪತ್ತಾರು ಹದಿನೆಂಟು ಜೂನ್ ಅಂದು ಹಲ್ದಿಘಾಟ್ ಕದನ ನಡೀತು. ಮೊದಲ ಕರ್ನಾಟಕ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಐದು ಸಾವಿರದ ಏಳ್ನೂರ ನಲವತ್ತರಿಂದ ನಲವತ್ತೆಂಟರವರೆಗೆ ಫಸ್ಟ್ ಕರ್ನಾಟಿಕ್ ವಾರ್ ಆಗುತ್ತೆ. ಮೊದಲ ಕರ್ನಾಟಕ ಕದನ ನಡೆಯುತ್ತೆ. ಫ್ರೆಂಚ್ ಗವರ್ನರ್ ಡೂಪ್ಲೆ ಮತ್ತು ನವಾಬ್ ಅನ್ವರುದ್ದೀನ್ ನಡುವೆ ನಡೆದಂಥ ಕದನ ಇದು. ಎರಡನೇ ಕರ್ನಾಟಕ ಯುದ್ಧ ಯಾವಾಗ ನಡೀತು? ಸರಿ ಉತ್ತರ ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕರವರೆಗೆ ನಡೀತು ಸೆಕೆಂಡ್ ಕರ್ನಾಟಿಕ್ ವಾರ್. ಸೊ ಎರಡನೇ ಕರ್ನಾಟಿಕ್ ಕದನ ಇದೆಯಲ್ಲ, ಇದು ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಕದನ. ಮೂರನೇ ಕರ್ನಾಟಿಕ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಐವತ್ತಾರರಿಂದ ಅರವತ್ತ್ಮೂರವರೆಗೆ ನಡೀತು ಮೂರನೇ ಕರ್ನಾಟಕ ಕದನ. ಇದು ಕೂಡ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ನಡೆದಂಥ ಕದನ. ಪ್ಲಾಸಿ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲರ ನಡುವೆ ನಡೆದಂಥ ಕದನ. ವಾಂಡಿವಾಶ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಅರವತ್ತರಲ್ಲೇ ನಡೀತು ವಾಂಡಿವಾಶ್ ಕದನ. ವಾಂಡಿವಾಶ್ ಕದನ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ನಡೆದಂಥ ಕದನ. ಮೂರನೇ ಪಾಣಿಪತ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಹದಿನಾಲ್ಕು ಜನವರಿ ಸಾವಿರದ ಏಳ್ನೂರ ಅರವತ್ತೊಂದು. ಸಾವಿರದ ಏಳ್ನೂರ ಅರವತ್ತೊಂದು ಹದಿನಾಲ್ಕು ಜನವರಿಯಲ್ಲಿ ನಡೆದ ಕದನ ಇದು. ಬಕ್ಸಾರ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೀತು ಬಕ್ಸಾರ್ ಕದನ. ಬಕ್ಸಾರ್ ಕದನ ಇದೆಯಲ್ಲ, ಇದು ಮೀರ್ ಕಾಸಿಂ ಮತ್ತು ಶೂಜಾ ಉದ್ದೌಲಾ ಇವರ ನಡುವೆ ನಡೆದಂಥ ಕದನ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತು? First Anglo Mysore war. ಸರಿಯಾದ ಉತ್ತರ ಸಾವಿರದ ಏಳ್ನೂರ ಅರವತ್ತೇಳರಿಂದ ಅರವತ್ತೊಂಬತ್ತು. ಎರಡನೇ ಆಂಗ್ಲೋ ಮೈಸೂರು ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕು. ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ ಎರಡನೇ ಆಂಗ್ಲೋ ಮೈಸೂರು ಕದನ ನಡೀತು. ಮೂರನೇ ಆಂಗ್ಲೋ ಮೈಸೂರು ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡು. Option B is the right answer. ನಾಲ್ಕನೇ ಆಂಗ್ಲೋ ಮೈಸೂರು ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಡೀತು, ಸೆವೆಂಟೀನ್ ನೈಂಟಿ ನೈನ್. ಚಿಲಿಯನ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಚಿಲಿಯನ್ ಕದನ ಇದೆಯಲ್ಲ, ಇದು ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ನಡೆದಿರುವ ಕದನ. ಚಿಲಿಯನ್ ಕದನ East India Company versus Sikh, East India Company versus Sikh ನಡುವೆ ನಡೆದಂಥ ಕದನವಾಗಿದೆ ಇದು. ಭಾರತ ಚೀನಾ ಗಡಿ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೀತು, Indo China war. Bharat Pakistan ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೀತು ಭಾರತ ಪಾಕ್ ವಾರ್. ಭಾರತ ಪಾಕಿಸ್ತಾನ ನಡುವೆ ಎರಡನೇ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಭಾರತ ಪಾಕಿಸ್ತಾನ ನಡುವೆ ಕಾರ್ಗಿಲ್ ಕದನ ಯಾವಾಗ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ option D A O Hume. British ನಿವೃತ್ತ ಅಧಿಕಾರಿ ಎ ಒ ಹ್ಯೂಮ್ ಇಪ್ಪತ್ತೆಂಟು ಡಿಸೆಂಬರ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ.
ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆಯನ್ನು ಮಾಡಿದವರು ಯಾರು? ಸರಿಯಾದ ಉತ್ತರ Lord Curzon. Option B is the right answer. Lord Curzon July ಹತ್ತೊಂಬತ್ತು ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳವನ್ನು ವಿಭಜನೆ ಮಾಡಿ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳವನ್ನಾಗಿ ಮಾಡ್ತಾರೆ. ಈ ಕೆಳಗಿನ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ನಿಂದ ಉದಾರವಾದಿ ಮತ್ತು ಉಗ್ರವಾದಿ ನಾಯಕರ ನಡುವೆ ವಿಭಜನೆ ಆಯಿತು? ಸರಿಯಾದ ಉತ್ತರ ಸೂರತ್ ಅಧಿವೇಶನದಲ್ಲಿ. ಸೂರತ್ ಅಧಿವೇಶನ ನಡೆದಿದ್ದು ಸಾವಿರದ ಒಂಬೈನೂರ ಏಳರಲ್ಲಿ. ಖುದಿರಾಮ್ ಬೋಸ್ ಅವರನ್ನ ಈ ಕೆಳಗಿನ ಯಾವ ಜೈಲಿನಲ್ಲಿ ಗಲ್ಲು ಶಿಕ್ಷೆಗೆ ಒಳಪಡಿಸಲಾಯಿತು? ಸರಿಯಾದ ಉತ್ತರ ಮುಜಫರ್ಪುರ ಜೈಲಿನಲ್ಲಿ ಖುದಿರಾಮ್ ಬೋಸ್ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು ಸಾವಿರದ ಒಂಬೈನೂರ ಎಂಟು ಏಪ್ರಿಲ್ ಮೂವತ್ತರಂದು. ಅಮೆರಿಕದಲ್ಲಿ ಗದ್ದಾರ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Lala Hardayal. Option A is the right answer. Lala Hardayal ಅವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಗದ್ದಾರ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ ಬಂದಿದ್ದು ಯಾವಾಗ, ಹಿಂದಿರುಗಿದ್ದು ಯಾವಾಗ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೈದು. ಸಾವಿರದ ಒಂಬೈನೂರ ಹದಿನೈದು ಜನವರಿ ಒಂಬತ್ತರಂದು ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ರಿಟರ್ನ್ ಆಗ್ತಾರೆ. ಪ್ರತಿ ವರ್ಷ ಇದನ್ನು ಪ್ರವಾಸಿ ಭಾರತೀಯ ದಿವಸವನ್ನಾಗಿ ನಾವು ಆಚರಣೆ ಮಾಡ್ತೀವಿ ಈ ಡೇಯನ್ನು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯ ನೇತೃತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ಅನಿ ಬೆಸೆಂಟ್ ಮತ್ತು Tilak. Option A is the right answer. Annie Besant ಮತ್ತು ತಿಲಕ್ ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯ ನೇತೃತ್ವ ವಹಿಸ್ತಾರೆ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸತ್ಯಾಗ್ರಹ ಮಾಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಚಂಪಾರಣ್ ಸತ್ಯಾಗ್ರಹ. ಮಹಾತ್ಮ ಗಾಂಧೀಜಿ ಮಾಡಿದ ಮೊದಲ ಸತ್ಯಾಗ್ರಹ ಇದು. ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಮಹಾತ್ಮ ಗಾಂಧೀಜಿ ಮಾಡಿದ ಮೊದಲ ಸತ್ಯಾಗ್ರಹ ಚಂಪಾರಣ್ ಸತ್ಯಾಗ್ರಹ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಅಹಮದಾಬಾದ್ ಮಿಲ್ ಕಾರ್ಮಿಕರ ಪರವಾಗಿ ಯಾವಾಗ ಹೋರಾಟ ಮಾಡಿದರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೆಂಟು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಟನ್ ಮಿಲ್ ಕಾರ್ಮಿಕರ ಪರವಾಗಿ, ಹತ್ತಿ ಗಿರಣಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದರು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಖೇಡಾ ಸತ್ಯಾಗ್ರಹದ ನಾಯಕತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಆ್ಯಕ್ಚುಲಿ ಖೇಡಾ ಸತ್ಯಾಗ್ರಹ ಇದೆಯಲ್ಲ, ಇದು ಗುಜರಾತ್ನ ಖೇಡಾದಲ್ಲಿ ನಡೆಯುತ್ತೆ. ಗುಜರಾತ್ನಲ್ಲಿ ನಡೆಯುವಂಥ ಒಂದು ಪ್ರಮುಖ ಸತ್ಯಾಗ್ರಹ. ಯಾವಾಗಾಯಿತು ಇದು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಹದಿನೆಂಟು ಮಾರ್ಚ್ ಹನ್ನೊಂದರಂದು ನಡೆಯುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತೆ. ಇದಕ್ಕೆ ಕಾರಣ ಜನರಲ್ ಓ ಡಯರ್. ಖಿಲಾಫತ್ ಚಳುವಳಿಯ ನಾಯಕತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ಅಲಿ ಸಹೋದರರು. ಅಲಿ ಸಹೋದರರಾದಂಥ ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆರಡರವರೆಗೆ ನಡೆದಂತಹ ಖಿಲಾಫತ್ ಚಳುವಳಿಯ ನಾಯಕತ್ವ ವಹಿಸಿದರು. ಅಸಹಕಾರ ಚಳುವಳಿಯನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಅಸಹಕಾರ ಚಳವಳಿ ಪ್ರಾರಂಭ ಮಾಡ್ತಾರೆ. ಅಸಹಕಾರ ಚಳವಳಿ ಯಾಕೆ ಮುಕ್ತಾಯ ಆಗುತ್ತೆ ಕೇಳಿದ್ರೆ ಚೌರಿ ಚೌರ ಘಟನೆಯ ಬೇಸರದಿಂದ. ಚೌರಿ ಚೌರ ಗಲಭೆಯ ಕಾರಣಕ್ಕಾಗಿ ಅಸಹಕಾರ ಚಳವಳಿಯನ್ನು ಮಹಾತ್ಮ ಗಾಂಧೀಜಿಯವರು ನಿಲ್ಲಿಸ್ತಾರೆ. ಚೌರಿ ಚೌರ ಘಟನೆ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ನಾಲ್ಕರಂದು ಉತ್ತರ ಪ್ರದೇಶದ ಗೋರಖ್ಪುರ್ ಜಿಲ್ಲೆಯ ಚೌರಿ ಚೌರದಲ್ಲಿ ಈ ಘಟನೆ ನಡೆಯುತ್ತೆ. ಸ್ವರಾಜ್ ಪಾರ್ಟಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. Option D is the right answer. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಜನವರಿ ಒಂದರಂದು ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸಂವಿಧಾನಕ್ಕೆ ಬೇಡಿಕೆ ಇಟ್ಟು ಸ್ವರಾಜ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಸೈಮನ್ ಕಮಿಷನ್ ಭಾರತಕ್ಕೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಫೆಬ್ರವರಿ ಮೂರು ಸೈಮನ್ ಕಮಿಷನ್ ಭಾರತಕ್ಕೆ ಬಂದಿತ್ತು. ಮಹಾತ್ಮ ಗಾಂಧೀಜಿಯವರು ದಂಡಿ ಸತ್ಯಾಗ್ರಹವನ್ನು ಎಲ್ಲಿಂದ ಪ್ರಾರಂಭ ಮಾಡ್ತಾರೆ? ಸರಿಯಾದ ಉತ್ತರ ಸಬರಮತಿ ಆಶ್ರಮದಿಂದ ದಂಡಿ ಮಾರ್ಚ್, ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾರೆ. ದ ಒಟ್ಟು ಮುನ್ನೂರ ತೊಂಬತ್ತು ಕಿಲೋಮೀಟರ್ ಯಾತ್ರೆ ಆಗಿತ್ತಿದು. ಇದರಲ್ಲಿ ಒಟ್ಟು ಗಾಂಧೀಜಿಯವರ ಜೊತೆಗೆ ಎಪ್ಪತ್ತೆಂಟು ಜನ ಭಾಗಿಯಾಗಿದ್ದರು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮೊದಲ ದುಂಡು ಮೇಜಿನ ಪರಿಷತ್ತು ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತು. ಸಾವಿರದ ಒಂಬೈನೂರ ಮೂವತ್ತು ನವೆಂಬರ್ ಹನ್ನೆರಡರಂದು ಮೊದಲ ದುಂಡು ಮೇಜಿನ ಪರಿಷತ್ತಾಗುತ್ತೆ. ಆಗ ಇರ್ವಿನ್ ಭಾರತದ ವೈಸರಾಯ್ ಆಗಿರ್ತಾರೆ. ಎರಡನೇ ದುಂಡು ಮೇಜಿನ ಪರಿಷತ್ತು ಕಾಂಗ್ರೆಸ್ಸನ್ನ ಪ್ರತಿನಿಧಿಸಿದವರು ಯಾರು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಆ್ಯಕ್ಚುಲಿ ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗುತ್ತೆ, ಸೆಪ್ಟೆಂಬರ್ ಏಳರಂದು.
ಪೂನಾ ಒಪ್ಪಂದ ಯಾರ ಯಾರ ನಡುವೆ ನಡೆಯಿತು? Very very important question. ಸರಿ ಉತ್ತರ ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ನಡೆದಂಥ ಒಪ್ಪಂದ ಇದು ಪೂನಾ ಒಪ್ಪಂದ. ಮೂರನೇ ದುಂಡು ಮೇಜಿನ ಪರಿಷತ್ತು ಯಾವ ವರ್ಷ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಡೀತು. ಸಾವಿರದ ಒಂಬೈನೂರ ಮೂವತ್ತೆರಡು ನವೆಂಬರ್ ಹದಿನೇಳರಂದು ಮೂರನೇ ದುಂಡು ಮೇಜಿನ ಪರಿಷತ್ತು ನಡೀತು. ಈ ಕೆಳಗಿನ ಯಾವ ವರ್ಷದಲ್ಲಿ ಮುಸ್ಲಿಂ ಲೀಗ್ ಮೊದಲ ಬಾರಿಗೆ ಪಾಕಿಸ್ತಾನದ ಬೇಡಿಕೆಯನ್ನು ಪ್ರಸ್ತಾವನೆ ಸಲ್ಲಿಸುತ್ತೆ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತು. ಸಾವಿರದ ಒಂಬೈನೂರ ನಲವತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊಟ್ಟ ಮೊದಲಿಗೆ ಮುಸ್ಲಿಂ ಲೀಗ್ ಪಾಕಿಸ್ತಾನದ ಒಂದು ಬೇಡಿಕೆಯನ್ನು ಸಲ್ಲಿಸುತ್ತೆ. ಭಾರತಕ್ಕೆ ಕ್ರಿಪ್ಸ್ ಕಮಿಷನ್ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೆರಡು, ನೈನ್ಟೀನ್ ಫಾರ್ಟಿ ಟೂ. ಗಾಂಧೀಜಿ ಇದನ್ನು ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮಹಾತ್ಮ ಗಾಂಧೀಜಿ ಯಾವುದನ್ನು ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೆದ್ರು ಅಂತ ಕೇಳಿದ್ರೆ ಕ್ರಿಪ್ಸ್ ಕಮಿಷನನ್ನು. ಸಾವಿರದ ಒಂಬೈನೂರ ನಲವತ್ತೆರಡರ ಬಾಂಬೆ ಕಾಂಗ್ರೆಸ್ ಅಧಿವೇಶನದಲ್ಲಿ ಕ್ವಿಟ್ ಇಂಡಿಯಾ ಪ್ರಸ್ತಾವನೆಗೆ ಸಹಿ ಹಾಕಿದವರು ಯಾರು? ಸರಿಯಾದ ಉತ್ತರ Jawaharlal Nehru. Option A is the right answer. Quit India ಚಳವಳಿಯ ಸಂದರ್ಭದಲ್ಲಿ ಗಾಂಧೀಜಿಯವರನ್ನು ಅರೆಸ್ಟ್ ಮಾಡಿ ಯಾವ ಜೈಲಿನಲ್ಲಿ ಇಡಲಾಯಿತು? ಸರಿಯಾದ ಉತ್ತರ ಪೂನಾದ ಜೈಲಿನಲ್ಲಿ ಇಡಲಾಯಿತು. Option C is the right answer. August ಆಂದೋಲನದ ಸಂದರ್ಭದಲ್ಲಿ ಬ್ರಿಟಿಷರು ಈ ಕೆಳಗಿನ ಯಾವ ಆಪರೇಷನ್ ಅನ್ನು ಪ್ರಾರಂಭ ಮಾಡಿದರು? ಸರಿಯಾದ ಉತ್ತರ ಆಪರೇಷನ್ ಝೀರೋ ಅನ್ನುವಂಥ ಒಂದು ಝೀರೋ ಅವರ್ ಎನ್ನುವಂಥ ಒಂದು ಆಪರೇಷನ್ ಪ್ರಾರಂಭ ಮಾಡ್ತಾರೆ. ಸಿಮ್ಲಾ ಸಮ್ಮೇಳನವನ್ನು ಯಾವ ವರ್ಷದಲ್ಲಿ ಆಯೋಜನೆ ಮಾಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೈದು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಭಾರತೀಯ ಪ್ರತಿನಿಧಿ ಮತ್ತು ಲಾರ್ಡ್ ವೆವೆಲ್ ನಡುವೆ ನಡೆದಂಥ ಒಂದು ಒಪ್ಪಂದ ಇದು ಸಿಮ್ಲಾ ಸಮ್ಮೇಳನ. ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತಾರು. ಸಂವಿಧಾನದ ರಚನೆ ಹೇಗೆ ಮಾಡಬೇಕು ಅನ್ನೋದರ ಕುರಿತಾಗಿ ಈ ಒಂದು ಕ್ಯಾಬಿನೆಟ್ ಮಿಷನ್ ಪ್ಲಾನ್ನ ಸ್ಥಾಪಿಸಲಾಯಿತು. ಭಾರತ ಮತ್ತು ಪಾಕಿಸ್ತಾನ ಎರಡು ವಿಭಜನೆಯಾದ ಆಕ್ಟ್ ಯಾವುದು? ಸರಿಯಾದ ಉತ್ತರ ಭಾರತ ಸ್ವತಂತ್ರ ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳು. ಇದನ್ನು ಮೌಂಟ್ ಬ್ಯಾಟನ್ ಘೋಷಣೆ ಅಂತ ಕೂಡ ಕರೀತಾರೆ. ಆಜಾದ್ ಹಿಂದ್ ಫೌಜ್ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ Subhash Chandra Bose. Option D is the right answer. Azad Hind Fauj ಆಯ್ತಲ್ಲ. ಪೂನಾ ಪಬ್ಲಿಕ್ ಅಸೆಂಬ್ಲಿ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಪೂನಾ ಪಬ್ಲಿಕ್ ಅಸೆಂಬ್ಲಿ ಇದರ ಸ್ಥಾಪಕರು ಯಾರು ಕೇಳಿದ್ರೆ ಮಹಾದೇವ ಗೋವಿಂದ ರಾನಡೆ, ಎಂ ಜಿ ರಾನಡೆ.
ಲಂಡನ್ ಇಂಡಿಯಾ ಸೊಸೈಟಿ ಮತ್ತು ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ಇವೆರಡನ್ನೂ ಕೂಡ ದಾದಾಬಾಯಿ ನವರೋಜಿ ಅವರೇ ಸ್ಥಾಪನೆ ಮಾಡಿದ್ದು. ಸ್ವಾತಂತ್ರ್ಯ ನನ್ನ ಅಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ Balagangadhar Tilak. Option D is the right answer. ಇವರನ್ನ ಫಾದರ್ ಆಫ್ ಇಂಡಿಯನ್ ಅನ್ರೆಸ್ಟ್ ಅಂತ ಕರೀತಾರೆ. ಬಾಂಬೆ ಸೆಂಟ್ರಲ್ ಅಸೆಂಬ್ಲಿ ಮೇಲೆ ಬಾಂಬ್ ಎಸೆದವರು ಯಾರು? ಸರಿಯಾದ ಉತ್ತರ Bhagat Singh. Option C is the right answer. ಈ ಕೆಳಗಿನ ಯಾರು ಎಲ್ಲ ಮೂರು ದುಂಡು ಮೇಜಿನ ಪರಿಷತ್ತಲ್ಲಿ ಭಾಗವಹಿಸಿದರು? ಸರಿಯಾದ ಉತ್ತರ Doctor B R Ambedkar. Option A is the right answer. ಈ ಕೆಳಗಿನ ಯಾವ ದುಂಡು ಮೇಜಿನ ಪರಿಷತ್ತಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದ್ರು? ಸರಿಯಾದ ಉತ್ತರ ದ್ವಿತೀಯ ಅಥವಾ ಎರಡನೇ ದುಂಡು ಮೇಜಿನ ಪರಿಷತ್ತಲ್ಲಿ. ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಸರಿಯಾದ ಉತ್ತರ Lord Canning. Option A is the right answer. ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು. ಯಂಗ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Lala Lajpat Rai. Option B is the right answer. Lucknow ಒಪ್ಪಂದ ಎಷ್ಟರಲ್ಲಿ ನಡೀತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಲಕ್ನೋ ಒಪ್ಪಂದ ನಡೀತು, ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಬೇಡಿಕೆ ಇಡ್ತು? ಸರಿಯಾದ ಉತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ. Option C is the right answer. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ ಹತ್ತೊಂಬತ್ತರಂದು ನಡೆದಂಥ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಇಡ್ತು. ಸುಭಾಷ್ ಚಂದ್ರ ಬೋಸ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸನ್ನು ತೊರೆದು ನಂತರ ಕಟ್ಟಿದ ಪಕ್ಷ ಯಾವುದು? ಸರಿಯಾದ ಉತ್ತರ Forward Bloc. Option D is the right answer. Nineteen thirty ನೈನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಇದನ್ನು ಸ್ಥಾಪಿಸ್ತಾರೆ. ಗಾಂಧಿ ಇರ್ವಿನ್ ಒಪ್ಪಂದ ಎಷ್ಟರಲ್ಲಿ ಆಯಿತು? ಸರಿಯಾದ ಉತ್ತರ ಮಾರ್ಚ್ ಐದು ಸಾವಿರದ ಒಂಬೈನೂರ ಮೂವತ್ತೊಂದು. ಮಾರ್ಚ್ ಐದರಂದು ಗಾಂಧಿ ಇರ್ವಿನ್ ಒಪ್ಪಂದ ಆಯಿತು. ದ್ವಿರಾಷ್ಟ್ರ ಸಿದ್ಧಾಂತದ ಪ್ರತಿಪಾದಕರು ಯಾರು? ಸರಿಯಾದ ಉತ್ತರ Mohammad Ali Jinnah. Option D is the right answer. ಭಾರತದ ಸೇವಕ ಭಾರತ ಸೇವಕ ಸಮಾಜದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Gopalakrishna Gokhale. Option D is the right answer. Deccan Education ಸೊಸೈಟಿಯ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು, ಬಾಲಗಂಗಾಧರ ತಿಲಕ್ ಮತ್ತು ಗೋಪಾಲ ಗಣೇಶ ಅಗರ್ಕರ್. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸ್ವಾತಂತ್ರ್ಯ ದಿನವನ್ನು ಆಚರಿಸಿದ್ದು ಯಾವಾಗ? ಸರಿಯಾದ ಉತ್ತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು. Option B is the right answer.
ಬಂಗಾಳದ ಕ್ರಾಂತಿಕಾರಿಗಳು ಸ್ಥಾಪಿಸಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಅನುಶೀಲನ ಸಮಿತಿ. Option B is the right answer. Vernacular Press Act ಅನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಜಾರಿಗೆ ತಂದಿದ್ದು Lord Lytton. Option is the right answer. ಈ ಕೆಳಗಿನ ಯಾರನ್ನು ಶೇರ್ ಇ ಪಂಜಾಬ್ ಅಂತೇಳಿ ಕರೀತಾ ಇದ್ರು? ಸರಿಯಾದ ಉತ್ತರ Lala Lajpat Rai. Option B is the right answer. Muslim League ಮುಕ್ತಿ ದಿವಸವನ್ನು ಆಚರಿಸಿದ್ದು ಯಾವಾಗ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತೆರಡು. Option B is the right answer. Bharat Rashtriya Congress ಸ್ಥಾಪನೆಯಾಗುವಾಗ ಭಾರತದಲ್ಲಿದ್ದ ಗವರ್ನರ್ ಯಾರು? ಸರಿಯಾದ ಉತ್ತರ ಡಫ್ರಿನ್, ಲಾರ್ಡ್ ಡಫ್ರಿನ್. ಮಹಾತ್ಮ ಗಾಂಧೀಜಿಯವರು ಹೊರಡಿಸಿದ ಪತ್ರಿಕೆ ಯಾವುದು? ಸರಿಯಾದ ಉತ್ತರ Harijan. Option is the right answer. ಈ ಕೆಳಗಿನ ಯಾರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಸರ್ ಎಂಬ ಪರ ಪದವಿಯನ್ನು ತೊರೀತಾರೆ, ಹಿಂದಿರುಗಿಸಿದರು? ಸರಿಯಾದ ಉತ್ತರ Rabindranath Tagore. Option B is the right answer. ಭಾರತದಲ್ಲಿ ಮೊದಲಿಗೆ ಸಿವಿಲ್ ಸರ್ವಿಸ್ ಪರೀಕ್ಷೆ ಪಾಸಾದವರು ಯಾರು? ಸರಿಯಾದ ಉತ್ತರ ಸತ್ಯೇಂದ್ರನಾಥ ಟಾಗೋರ್. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಸಂದರ್ಭದಲ್ಲಿ ಕುನ್ವರ್ ಸಿಂಗ್ ಈ ಕೆಳಗಿನ ಯಾವ ಸ್ಥಳಕ್ಕೆ ಸಂಬಂಧಿಸಿದ್ರು? ಸರಿಯಾದ ಉತ್ತರ ಬಿಹಾರಕ್ಕೆ ಸಂಬಂಧಿಸಿದರು ಕುನ್ವರ್ ಸಿಂಗ್. ಈ ಕೆಳಗಿನ ಯಾರನ್ನು ಭಾರತದ ರಾಷ್ಟ್ರೀಯವಾದದ ಪಿತಾಮಹ ಅಂತ ಕರೀತಾರೆ? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Babur. Option is the right answer. ಮೊದಲ ಪಾಣಿಪತ್ ಕದನ ಯಾವ ವರ್ಷದಲ್ಲಿ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ಇಪ್ಪತ್ತಾರು. ಬಾಬರ್ ಮತ್ತು ರಾಣಾ ಸಂಗನ ನಡುವೆ ನಡೆದಂಥ ಯುದ್ಧ ಯಾವುದು? ಸರಿಯಾದ ಉತ್ತರ ಕನ್ಹಾ ಕದನ, ಸಾರಿ ಕನ್ವ ಕದನ. ಬಾಬರ್ ಮತ್ತು ರಾಣಾ ಸಂಗ ನಡುವೆ ನಡೆಯುತ್ತೆ. ತುಲುಗುಮಾ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ Babur. Option is the right answer. ಹುಮಾಯೂನನ ತಂದೆಯ ಹೆಸರೇನು? ಸರಿಯಾದ ಉತ್ತರ Babur. Option is the right answer. ಈ ಕೆಳಗಿನ ಯಾವ ದೊರೆಯನ್ನು ಕೃಷ್ಣದೇವರಾಯ ಹಿಂದೂಸ್ತಾನದ ಮಹಾನ್ ದೊರೆ ಎಂದು ಕರೆದನು? ಸರಿಯಾದ ಉತ್ತರ ಬಾಬರ್.
ಈ ಕೆಳಗಿನ ಯಾರು ಬಾಬರ್ನ ಉತ್ತರಾಧಿಕಾರಿಯಾದರು? ಸರಿಯಾದ ಉತ್ತರ Humayun. Option A is the right answer. ಹುಮಾಯೂನನ ಮಕಬರ ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸಮಾಧಿ ಸ್ಥಳ ಎಲ್ಲಿದೆ ಕೇಳಿದ್ರೆ ದೆಹಲಿಯಲ್ಲಿದೆ. ಇದನ್ನ ಮಿರಾಕ್ ಮಿರ್ಜಾ ಗಿಯಾಸ್ ಇದರ ಕಲೆಯನ್ನು ಮಾಡಿತ್ತು. ಹುಮಾಯೂನ್ ನಿಧನನಾದ ಸ್ಥಳ ಯಾವುದು? ಸರಿಯಾದ ಉತ್ತರ Deen Panah. Option D is the right answer. ಈ ಕೆಳಗಿನ ಯಾವ ಮೊಘಲ್ ದೊರೆಯನ್ನು ಸಿಕಂದರ್ ಇ ಆಜಂ ಎಂದು ಕರೆಯಲಾಗುತ್ತಿತ್ತು? ಸರಿಯಾದ ಉತ್ತರ ಹುಮಾಯೂನ್. ಹುಮಾಯೂನನ ಮೊದಲ ಆಕ್ರಮಣವನ್ನು ಈ ಕೆಳಗಿನ ಯಾವುದರ ಮೇಲೆ ಮಾಡ್ತಾನೆ? ಸರಿಯಾದ ಉತ್ತರ ಕಾಲಿಂಜರ್ ಮೇಲೆ ಮಾಡ್ತಾನೆ. ಕಾಲಿಂಜರ್ ಮೇಲೆ ಸಾವಿರದ ಐದುನೂರ ಮೂವತ್ತೊಂದರಲ್ಲಿ ಹುಮಾಯೂನ್ ತನ್ನ ಮೊದಲ ಆಕ್ರಮಣವನ್ನು ಮಾಡಿದ. ಚೌಸಾ ಕದನ ಎಷ್ಟರಲ್ಲಿ ನಡೀತು? ಸರಿಯಾದ ಉತ್ತರ ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ. ಸಾವಿರದ ಐನೂರ ಮೂವತ್ತೊಂಬತ್ತರಲ್ಲಿ ನಡೆಯೋದು ಚೌಸಾ ಕದನ. ತರ್ಟಿ ನೈನ್ ಫಿಫ್ಟೀನ್ ತರ್ಟಿ ನೈನಲ್ಲಿ ನಡೆಯುತ್ತೆ. ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ನಡುವೆ ನಡೆಯುತ್ತೆ. ಈ ಕೆಳಗಿನ ಯಾರು ಹುಮಾಯೂನನ ಉತ್ತರಾಧಿಕಾರಿಯಾದರು? ಸರಿಯಾದ ಉತ್ತರ Akbar. Option B is the right answer. ಅಕ್ಬರ್ನ ಕಾಲ ಅಧಿಕಾರವದ ಅವಧಿಯ ಕಾಲ ಎಷ್ಟು? ಸರಿಯಾದ ಉತ್ತರ ಸಾವಿರದ ಐದುನೂರ ಐವತ್ತಾರರಿಂದ ಸಾವಿರದ ಆರುನೂರ ಐದು. Option A is the right answer. ಎರಡನೇ ಪಾಣಿಪತ್ ಕದನ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಎರಡನೇ ಪಾಣಿಪತ್ ಕದನ ಸಾವಿರದ ಐದುನೂರ ಐವತ್ತಾರರಲ್ಲಿ ಅಕ್ಬರ್ ಮತ್ತು ಹೇಮು ನಡುವೆ ನಡೆಯುತ್ತೆ. ಹಳದಿಘಾಟ್ ಕದನ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಐದುನೂರ ಎಪ್ಪತ್ತಾರು. ಸಾವಿರದ ಐದುನೂರ ಎಪ್ಪತ್ತಾರರಲ್ಲಿ ಹಳದಿಘಾಟ್ ಕದನ ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪ ಇವರ ನಡುವೆ ನಡೆಯುವಂಥ ಕದನ. ಈ ಕೆಳಗಿನ ಯಾವ ಆಸ್ಥಾನದಲ್ಲಿ ನವರತ್ನರು ಇದ್ದರು? ಸರಿಯಾದ ಉತ್ತರ ಅಕ್ಬರ್ನ ಆಸ್ಥಾನದಲ್ಲಿ ನವರತ್ನರು ಇದ್ದರು. ಆಯಿನಿ ದಹನ್ ಶಾಲಾ ದಹಶಾಲಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ತೋದರಮಲ್ಲ. ಇದೊಂದು ಭೂಕಂದಾಯ ಪದ್ಧತಿಯಾಗಿದೆ. ಭೂಕಂದಾಯ ಪದ್ಧತಿಯಾಗಿದೆ. ಬುಲಂದ್ ದರ್ವಾಜವನ್ನು ನಿರ್ಮಾಣ ಮಾಡಿದವರು ಯಾರು? ಸರಿಯಾದ ಉತ್ತರ ಅಕ್ಬರ್. ಇದನ್ನ ಡೋರ್ ಆಫ್ ವಿಕ್ಟರಿ ಅಂತ ಕರೀತಾರೆ. ಈ ಕೆಳಗಿನ ಯಾವ ಚಿಸ್ತಿ ಸಂತರ ದರ್ಗಾಕ್ಕೆ ಅಕ್ಬರ್ ಭೇಟಿ ಕೊಡ್ತಾ ಇದ್ದ? ಸರಿಯಾದ ಉತ್ತರ Sheikh Salim Chishti. Option is the right answer.
ದೀನ್ ಇ ಇಲಾಹಿ ಧರ್ಮವನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಅಕ್ಬರ್. ಅಕ್ಬರ್ ಸಾವಿರದ ಐದುನೂರ ಎಂಬತ್ತೆರಡರಲ್ಲಿ ದೀನ್ ಇ ಇಲಾಹಿ ಎನ್ನುವಂಥ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಇಬಾದತ್ ಖಾನವನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ ಅಕ್ಬರ್. ಸಾವಿರದ ಐದುನೂರ ಎಪ್ಪತ್ತೈದರಲ್ಲಿ ಸಾವಿರದ ಐದುನೂರ ಎಪ್ಪತ್ತೈದರಲ್ಲಿ ಫತೇಪುರ ಸಿಕ್ರಿಯಲ್ಲಿ ಅಕ್ಬರ್ ಇಬಾದತ್ ಖಾನವನ್ನು ಸ್ಥಾಪನೆ ಮಾಡ್ತಾರೆ. ರಾಮಾಯಣ ಮತ್ತು ಮಹಾಭಾರತವನ್ನು ಪಾರ್ಸಿ ಭಾಷೆಗೆ ಅನುವಾದ ಮಾಡಿದವರು ಯಾರು? ಸರಿಯಾದ ಉತ್ತರ Badayuni. Option is the right answer. ಈ ಕೆಳಗಿನ ಯಾವ ಮೊಘಲ್ ದೊರೆಯ ಬಾಲ್ಯದ ಹೆಸರು ಸಲೀಂ ಎಂಬುದಾಗಿತ್ತು? ಸರಿಯಾದ ಉತ್ತರ Jahangir. Option C is the right answer. ಈ ಕೆಳಗಿನ ಯಾವ ಸಿಖ್ ಗುರುವನ್ನು ಜಹಾಂಗೀರ್ ಮರಣದಂಡನೆ ಶಿಕ್ಷೆ ವಿಧಿಸ್ತಾನೆ? ಸರಿ ಉತ್ತರ Guru Arjuna Deva. Option B is the right answer. Jahangir ಈ ಕೆಳಗಿನ ಯಾವ ಸ್ಥಳದಲ್ಲಿ ಜಂಜೀರ್ ಇ ಆದಲನ್ನು ಪ್ರಾರಂಭ ಮಾಡ್ತಾರೆ? ಸರಿಯಾದ ಉತ್ತರ ಆಗ್ರಾದಲ್ಲಿ. Option A is the right answer. ಇದನ್ನು ಚೈನ್ ಆಫ್ ಜಸ್ಟಿಸ್ ಅಂತ ಕರೀತಾರೆ. ಈ ಕೆಳಗಿನ ಯಾವ ಮೊಘಲ್ ದೊರೆಯ ಕಾಲವನ್ನು ಗೋಲ್ಡನ್ ಏಜ್ ಆಫ್ ಪೇಂಟಿಂಗ್ ಅಂತ ಕರೀತಾರೆ? ಸರಿಯಾದ ಉತ್ತರ Jahangir. Option D is the right answer. Tuzuk i Jahangir ಎಂಬ ಆತ್ಮಕಥೆಯನ್ನು ಬರೆದವರು ಯಾರು? ಸರಿಯಾದ ಉತ್ತರ Jahangir. Option D is the right answer. Jahangir ಶುರು ಮಾಡ್ತಾನೆ, ಇದನ್ನ ಮೊತ್ಬಿನ್ ಖಾನ್ ಇದನ್ನ ಕಂಪ್ಲೀಟ್ ಮಾಡ್ತಾನೆ. ಜಹಾಂಗೀರ್ನ ಸಮಾಧಿ ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಲಾಹೋರ್. ಲಾಹೋರ್ನ ಶಹದಾದದಲ್ಲಿ ಇರುವಂಥದ್ದು. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾರು ಜಹಾಂಗೀರ್ನಿಂದ ಇಂಗ್ಲಿಷ್ ಖಾನ ಎಂಬ ಬಿರುದನ್ನು ಪಡೀತಾರೆ? ಆಪ್ಷನ್ಸ್ ಈ ರೀತಿದೆ: William Hawkins, Sir Thomas Roe, William Finch, Edward Teare. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.